ನಮಸ್ಕಾರ, ಇದು Kengeri Vahini. ಹೇಗಿದ್ದೀರಿ ಎಲ್ಲರೂ? ಮನು ಭಾಕರ್ ಅವರ ಹೆಸರು ನಮ್ಮೆಲ್ಲರಿಗೂ ಗೊತ್ತೇ ಇರುತ್ತೆ. ಈಗ ಸದ್ಯಕ್ಕೆ ಅವರ ಹೆಸರು ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆಯಾಗುತ್ತಿದೆ. ಎರಡು ಒಲಿಂಪಿಕ್ ಪದಕ ಗೆದ್ದರೂ ಕೂಡ ಖೇಲ್ ರತ್ನಕ್ಕೆ ಮನು ಭಾಕರ್ ಅವರ ಹೆಸರು ನಾಮನಿರ್ದೇಶನಗೊಂಡಿಲ್ಲ ಎನ್ನುವುದು ಚರ್ಚೆ. ಇಪ್ಪತ್ತೆರಡು ವರ್ಷದ ಕಿರಿಯ ವಯಸ್ಸು, ಎರಡು ಸಾವಿರದ ಇಪ್ಪತ್ತರ ಟೋಕಿಯೋ ಒಲಿಂಪಿಕ್ಸ್ನಲ್ಲಿ ಪದಕ ಗಳಿಸುವುದಕ್ಕೆ ಸಾಧ್ಯವಾಗಿರಲಿಲ್ಲ. ಆದರೆ ಆಗಸ್ಟ್ನಲ್ಲಿ ನಡೆದ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಹತ್ತು ಮೀಟರ್ ಏರ್ ಪಿಸ್ತೂಲ್ ವೈಯಕ್ತಿಕ ಮತ್ತು ಹತ್ತು ಮೀಟರ್ ಏರ್ ಪಿಸ್ತೂಲ್ ಮಿಶ್ರ ತಂಡ ಸ್ಪರ್ಧೆಗಳೆಲ್ಲ ಕಂಚಿನ ಪದಕ ಗೆದ್ದಿದ್ದರು. ಭಾರತದ ಕ್ರೀಡಾಪಟುಗಳಲ್ಲಿ ಎರಡು ಪದಕ ಗೆದ್ದಿರುವುದು ಇದೇ ಮೊದಲು ಮತ್ತು ಐತಿಹಾಸಿಕ ಸಾಧನೆ ಎಂದು ಹೇಳಬಹುದು. ಮುಖ್ಯವಾಗಿ ಒಲಿಂಪಿಕ್ಸ್ನಲ್ಲಿ ಗೆದ್ದ ಮೊದಲ ಮಹಿಳೆ ಶೂಟರ್ ಎನ್ನುವುದಕ್ಕೆ ಪಾತ್ರರಾಗಿದ್ದಾರೆ. ಕಾಮನ್ವೆಲ್ತ್ ಮತ್ತು ಏಷ್ಯನ್ ಗೇಮ್ಸ್ ಎರಡರಲ್ಲೂ ಕೂಡ ಸ್ವರ್ಣ ಪದಕ ಗೆದ್ದಿರುವ ಅವರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಏಷ್ಯನ್ ಕ್ರೀಡಾಕೂಟದಲ್ಲಿ ಮಹಿಳೆಯರ ಇಪ್ಪತ್ತೈದು ಮೀಟರ್ ಪಿಸ್ತೂಲ್ ತಂಡ ಸ್ಪರ್ಧೆಯಲ್ಲಿ ಬಂಗಾರದ ಸಾಧನೆ ಮಾಡಿದ್ದಾರೆ. ಎರಡು ಸಾವಿರದ ಹದಿನೆಂಟರ ಕಾಮನ್ವೆಲ್ತ್ ಕ್ರೀಡಾಕೂಟದಲ್ಲಿ ಮಹಿಳೆಯರ ಹತ್ತು ಮೀಟರ್ ಏರ್ ಪಿಸ್ತೂಲ್ನಲ್ಲಿ ಚಿನ್ನದ ಸಾಧನೆ ಮಾಡಿದ್ದಾರೆ. ಹದಿನಾರು ವರ್ಷದಲ್ಲಿ ಇರುವಾಗ ಇವರು ಎರಡು ಸಾವಿರದ ಹದಿನೆಂಟು ವಿಶ್ವಕಪ್ನಲ್ಲಿ ಸ್ವರ್ಣ ಕಪ್ ಗೆದ್ದಿ ಕಿರಿಯ ಭಾರತೀಯರಾಗಿದ್ದರು ಮನು ಭಾಕರ್. ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಮನು ಭಾಕರ್ ರವರು ನಾನು ಧ್ಯಾನ್ ಚಂದ್ ಪ್ರಶಸ್ತಿಗೆ ಅರ್ಹನಾ ಎಂದು ಪ್ರಶ್ನಿಸಿ ಕೂಡಲೇ ಪೋಸ್ಟನ್ನು ಡಿಲೀಟ್ ಮಾಡಿದ್ದರು. ನಕಾರಾತ್ಮಕ ಪ್ರತಿಕ್ರಿಯೆ ಪಡೆದಿದ್ದರು. ಧ್ಯಾನ್ ಚಂದ್ ಪ್ರಶಸ್ತಿ ಪಟ್ಟಿ ಪ್ರಕಟಗೊಂಡಿದ್ದು, ಅದರಲ್ಲಿ ಮನು ಭಾಕರ್ ಪ್ರಶಸ್ತಿ ಇರದೇ ಇರುವುದು ವಿವಾದಕ್ಕೆ ಕಾರಣವಾಗಿದೆ. ಅರ್ಜಿ ಸಲ್ಲಿಸಲೇ ಇಲ್ಲ ಎಂದು ಕ್ರೀಡಾ ಅಧಿಕಾರಿಗಳ ಮಾತಾಗಿದ್ದರೆ, ಅದೇ ಮನು ಭಾಕರ್ ಅವರ ತಂದೆ ಅರ್ಜಿ ಸಲ್ಲಿಸಿದ್ದರೂ ಕೂಡ ಪರಿಗಣಿಸಿಲ್ಲ ಎಂದು ಸಾಮಾಜಿಕ ಜಾಲತಾಣದಲ್ಲಿ ಹೇಳಿಕೆ ನೀಡಿದ್ದಾರೆ. ಮನು ಭಾಕರ್ ರವರು ಪಂದ್ಯ ಗೆದ್ದ ಕೂಡಲೇ ರಾಹುಲ್ ಗಾಂಧಿ, ದೀಪೇಂದ್ರ ಹೂಡಾ ಅವರನ್ನು ಭೇಟಿಯಾದ ಕಾರಣ ಪ್ರಶಸ್ತಿ ನೀಡಿಲ್ಲ ಎಂದು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಮಾತು ಹೊರಬಂದಿದೆ. ಆದರೆ ಇದರೆಲ್ಲ ಕುರಿತು ಮನು ಭಾಕರ್ ಅವರು ಸ್ಪಷ್ಟನೆಯನ್ನು ನೀಡಿದ್ದಾರೆ. ನನ್ನ ಮೊದಲ ಗುರಿ ದೇಶಕ್ಕಾಗಿ, ಯಾವುದೇ ಪ್ರಶಸ್ತಿ ಗೆಲ್ಲುವುದಕ್ಕಲ್ಲ. ಆದರೆ ಪ್ರಶಸ್ತಿ ಕ್ರೀಡಾಪಟುಗಳಿಗೆ ಪ್ರೇರಣೆ ನೀಡುತ್ತದೆ ಎಂದು ಸಾಮಾಜಿಕ ಜಾಲತಾಣದ ಮೂಲಕ ಹಂಚಿಕೊಂಡಿದ್ದಾರೆ. ಸದ್ಯ ಆಟಗಾರರು ಸಲ್ಲಿಸಿದ ಪಟ್ಟಿಗಳಲ್ಲಿ ಮನು ಭಾಕರ್ ಅವರ ಹೆಸರು ಅಂತಿಮ ಪ್ರಕಟವಾಗಿಲ್ಲ. ಕೇವಲ ಎರಡರಿಂದ ಮೂರು ದಿನಗಳಲ್ಲಿ ಪಟ್ಟಿ ಬಿಡುಗಡೆಯಾಗಲಿದ್ದು ಕಾಣಲು ಸಾಧ್ಯತೆ ಇದೆ. ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ನಮ್ಮ ಚಾನಲನ್ನು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ವಿಡಿಯೋವನ್ನು ತಪ್ಪದೇ ಶೇರ್ ಮಾಡಿ ಹಾಗೂ ಪ್ರೋತ್ಸಾಹಿಸಿ. ಧನ್ಯವಾದ.
अप्लाई आज तक किसने किया? मैं बता रहा हूँ आपको, खेल रत्न पिछले पांच साल में जिनको मिला है, मैं नाम गिनाता हूँ, चाहे नीरज चोपड़ा हो, चाहे मीराबाई चानी चानू हो, या लवलीना हो, या विनेश हो, बजरंग हो, किसी ने भी अप्लाई नहीं किया। Why why they want now from Manu? और वैसे भी मनु पिछले चार साल से अप्लाई कर रही थी, कभी हुआ क्या उनका कंसीडर? वो तो होता वही है जो ब्यूरोक्रेसी बोल देती है। और ब्यूरोक्रेसी ना इस गेम को बोल रहे हैं दो हज़ार छत्तीस में हम ओलंपिक वो करेंगे, खिलाड़ी कहाँ से लाओगे? ऑर्गेनाइज तो कर दोगे, खिलाड़ी भी तो होनी चाहिए ना। आप इस तरह से डिस्करेज करोगे खिलाड़ियों को तो फिर आ, मुझे नहीं लगता है। जैसे वो इंटरव्यू में पहले भी कहते थे वही है। मैं भी सभी बच्चों को यही कहूंगा, एज ए पेरेंट्स, अपने बच्चों को ओलंपिक गेम मत दिलाओ, उनको पढ़ाओ। वो I A S I P S बनेंगे तो लाखों खिलाड़ियों के ऊपर जाके कमांड लिख देंगे, नहीं नहीं उसको खेल देना नहीं है, उसको देना है। क्यों क्यों खिलाते हैं लोग? खिलाना ही नहीं चाहिए। मेरी भी गलती है कि मैंने मनु को इनकरेज किया खिलाओ। पूरे देश के पेरेंट्स को मैं कहता हूँ कि मत खिलाओ, कोई ओलंपिक खेल मत खिलाओ। पैसा चाहिए तो क्रिकेट खिलाओ, नहीं तो पावर चाहिए तो I P S, I A S और यू पी एस सी तैयारी।